ಆಹಾಹಾಹಾ. ಪೂರ್ಣಾನಂದಯ್ಯನವರೇ, ಪೂರ್ಣಾನಂದಯ್ಯನವರೇ.
ನಟ ಚಾಣಕ್ಯ ಎಂದೇ ಕರೆಸಿಕೊಂಡಿದ್ದ Musuri Krishnamurthy Kannada ಚಿತ್ರರಂಗ ಕಂಡ ಅಪರೂಪದ ಕಲಾವಿದ. ವಿಶಿಷ್ಟ ಆಂಗಿಕ ಅಭಿನಯ ಮತ್ತು ದನಿಯಿಂದಾಗಿ ಪಾತ್ರಗಳಿಗೆ ತಮ್ಮದೇ ಆದ ಗುರುತು ಮೂಡಿಸಿದವರು. ಹಾಸ್ಯ ಮತ್ತು ಖಳಪಾತ್ರಗಳಲ್ಲಿ ಮಿಂಚಿದ ಜನಪ್ರಿಯ Comedy ವಿಲನ್. ಹುಟ್ಟಿದ್ದು ಮೈಸೂರು ಬಳಿಯ ಬೆಟ್ಟದಪುರದಲ್ಲಿ 1930ರ ಮಾರ್ಚ್ 10ರಂದು. ತಂದೆ BS Visvesvaraya ಸಂಗೀತ ವಿದ್ವಾಂಸರು, ತಾಯಿ ಸುಬ್ಬಮ್ಮ. ಇವರ ಚಿಕ್ಕಪ್ಪ ಹಲವು ವಾದ್ಯಗಳನ್ನು ನುಡಿಸುತ್ತಿದ್ದ ಪರಿಣಿತ ಸಂಗೀತಗಾರ. ಮನೆಯಲ್ಲಿನ ಈ ಸಂಗೀತದ ವಾತಾವರಣ ಬಾಲಕನಿದ್ದಾಗಲೇ ಕೃಷ್ಣಮೂರ್ತಿ ಅವರ ಮೇಲೆ ಅಪಾರ ಪ್ರಭಾವ ಬೀರಿತು. 6ರ ಹರೆಯದಲ್ಲೇ ಹಾಡಲು ಆರಂಭಿಸಿದ್ದರು. ಮಿಡಲ್ ಸ್ಕೂಲ್ ಸೇರಲು ಬೆಟ್ಟದಪುರದಿಂದ ಮೈಸೂರಿಗೆ ಬಂದಾಗ ಅಲ್ಲಿ ಅವರಿಗೆ ಚಿತ್ರ ಸಾಹಿತಿ ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಪರಿಚಯವಾದರು. ಅವರ ಪ್ರೋತ್ಸಾಹದಿಂದ ಮಳವಳ್ಳಿ ಸುಂದರಮ್ಮನವರ ಕಂಪನಿ ಸೇರಿದರು. ಅಲ್ಲಿ ಇದ್ದಿದ್ದು ಕೆಲವೇ ದಿನ. ತಂದೆ ತಾಯಿ ಅವರಿಂದ ಬೈಸಿಕೊಂಡು ಮನೆಗೆ ವಾಪಸಾದರು. ಆದರೆ ಹಾಡುವುದು ನಿಲ್ಲಲಿಲ್ಲ. ಒಮ್ಮೆ ಬೀದಿಯಲ್ಲಿ ಅಂಗಡಿಯೊಂದರ ಬಳಿ ಹಾಡುತ್ತಿದ್ದರು. ಅಲ್ಲೇ ಹಾದು ಹೋಗುತ್ತಿದ್ದ ರಂಗ ದಿಗ್ಗಜ ಗುಬ್ಬಿ ವೀರಣ್ಣ ಕಾರು ನಿಲ್ಲಿಸಿ ಹುಡುಗನ ವಿವರ ತಿಳಿದುಕೊಂಡರು. ಅವರ ಮನೆಗೆ ಹೋಗಿ ತಂದೆ ತಾಯಿಯ ಒಪ್ಪಿಗೆ ಪಡೆದು ತಮ್ಮ ಕಂಪನಿಗೆ ಸೇರಿಸಿಕೊಂಡರು. ಮುಂದೆ ರಂಗನಟ ನಿರ್ದೇಶಕ ಹಿರಣ್ಣಯ್ಯನವರ ಕಣ್ಣಿಗೆ ಬಿದ್ದರು ಕೃಷ್ಣಮೂರ್ತಿ. ಇದು ಅವರ ಬದುಕಿಗೆ ತಿರುವಾಯಿತು. ಕೃಷ್ಣಮೂರ್ತಿ ಅವರ ತಂದೆ ಹಿರಣ್ಣಯ್ಯನವರಲ್ಲಿಗೆ ಬಂದು ಮಗನನ್ನು ಹಿರಣ್ಣಯ್ಯ ಮಿತ್ರಮಂಡಳಿಗೆ ಸೇರಿಸಿದರು. ವಾಣಿ ಚಿತ್ರದಲ್ಲಿ ಬಾಲಕ ಚೌಡಯ್ಯನವರ ಪಾತ್ರವನ್ನು ಅಭಿನಯಿಸುವ ಮೂಲಕ ಕೃಷ್ಣಮೂರ್ತಿ ಚಿತ್ರರಂಗ ಪ್ರವೇಶಿಸಿದರು.
ಕಲಿಯುಗದಲ್ಲಿ
ಈ ಚಿತ್ರಕ್ಕಾಗಿ ಕೊಯಮತ್ತೂರಿನಲ್ಲಿ ಸಂಗೀತ ಕಚೇರಿಯ ಚಿತ್ರೀಕರಣ ನಡೆಯುತ್ತಿತ್ತು. ಹೆಸರಾಂತ ಗಾಯಕ Musuri ಸುಬ್ರಹ್ಮಣ್ಯ ಅಯ್ಯರ್ ಅವರ ಹಾಡಿನ ಚಿತ್ರೀಕರಣದ ನಂತರ ಕೃಷ್ಣಮೂರ್ತಿ ಅದೇ ಹಾಡನ್ನು ಅವರೆದುರು ಹಾಡಿದರು. ಇದರಿಂದ ಸಂತೋಷಗೊಂಡ ಸುಬ್ರಹ್ಮಣ್ಯ ಅಯ್ಯರವರು ಇವನೇ ಎರಡನೇ Musuri ಎಂದು ಉದ್ಗರಿಸಿದರು. ಅಂದಿನಿಂದ ಕೃಷ್ಣಮೂರ್ತಿ ಅವರ ಹೆಸರಿಗೆ Musuri ಅಂಟಿಕೊಂಡಿತು.
ನಮ್ಮ ತಂದೆಯವರು ನೀರಿನ ಮೇಲೆ ಯಾತ್ರೆ ಹೋಗಿದ್ದಾರಂತೆ. ನಮ್ಮ ತಾಯಿಯವರು ಪ್ರಭಾಕರ ಗುರುಗಳ ಮನೆಯ ಕೆಲಸಕ್ಕಿದ್ದಾರೆ.
ಮುಂದೆ ಕೆಲ ವರ್ಷಗಳ ಕಾಲ ವೃತ್ತಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡ Musuri Krishnamurthy ನಾಟಕಗಳ ಜೊತೆ ಸಿನಿಮಾಗಳಲ್ಲೂ ಅಭಿನಯಿಸತೊಡಗಿದರು. ಇದೇ ವೇಳೆ ಆಸಕ್ತಿಯಿಂದ Cinema ಸಂಕಲನ ಕಲಿತರು. ಪುಟ್ಟಣ್ಣ ಕಣಗಾಲ್ ಅವರ ಪಡುವಾರಹಳ್ಳಿ ಪಾಂಡವರು ಸಿನಿಮಾದ ಕನೆಕ್ಷನ್ ಕಾಳಪ್ಪನ ಪಾತ್ರ ಅವರ Cinema ನಟನೆಗೆ ತಿರುವು ನೀಡಿತು.
ಊರು ಅಂದ್ರೆ ನೀವು ಹಿಂಗೈತೆ ಕನೆಕ್ಷನ್ ಅಂತ ನಾನು ಅವರಿಗೆ ಎಷ್ಟು ಹೇಳಿದ್ರು ಅವ್ರ ತಲೆಗೆ ಹತ್ಲಿಲ್ಲ.
ಈ ಚಿತ್ರದ ನಂತರ ಅವರು ಬೇಡಿಕೆಯ ನಟರಾದರು. ಹಾಸ್ಯ ಖಳಪಾತ್ರಗಳಲ್ಲಿ ಜನರು ಅವರನ್ನು ಇಷ್ಟಪಟ್ಟರು. ಕಡಿಮೆ ಅವಧಿಯಲ್ಲೇ 150ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ Musuri Krishnamurthy. ಧರ್ಮಸೆರೆ, ರಂಗನಾಯಕಿ, ಗುರು ಶಿಷ್ಯರು, ಅಂತ, ನನ್ನ ದೇವರು, ಹಾಲು ಜೇನು, ಕವಿರತ್ನ ಕಾಳಿದಾಸ ಅವರು ನಟಿಸಿದ ಕೆಲವು ಜನಪ್ರಿಯ ಸಿನಿಮಾಗಳು. ನಂಬರ್ 5 ಎಕ್ಕ ಅವರ ನಿರ್ಮಾಣದ Cinema. ತಮ್ಮ ಇಬ್ಬರು ಪುತ್ರರಾದ ಗುರುದತ್, ಜಯಸಿಂಹ ಅವರನ್ನು ತೆರೆಗೆ ಪರಿಚಯಿಸಲು ಧನವಂತ ಚಿತ್ರವನ್ನು ಆರಂಭಿಸಿ ಒಂದು ಹಂತದ ಚಿತ್ರೀಕರಣವನ್ನೂ ಮುಗಿಸಿದ್ದರು. ಗಿರಿಬಾಲೆ ಅವರು ಚಿತ್ರೀಕರಣದಲ್ಲಿ ಪಾಲ್ಗೊಂಡ ಕೊನೆಯ ಚಿತ್ರವಾಯಿತು. 1985ರ ಮಾರ್ಚ್ 16ರಂದು ಇಹಲೋಕ ತ್ಯಜಿಸಿದಾಗ ಕೃಷ್ಣಮೂರ್ತಿ ಅವರಿಗೆ 55 ವರ್ಷ. ತಂದೆಯ ನಿಧನಾನಂತರ ಅವರ ಮಕ್ಕಳಾದ ಗುರುದತ್ ಮತ್ತು ಜಯಸಿಂಹ ಅವರು ನಟ ಚಾಣಕ್ಯ Musuri Cinema ತಯಾರಿಸಿದರು. ರಂಗಭೂಮಿ ಹಿನ್ನೆಲೆಯ ಅಪ್ಪಟ ಕಲಾವಿದ Musuri Krishnamurthy ನಟನೆ ಜೊತೆ ಸಂಗೀತ ಸಂಕಲನದಲ್ಲಿಯೂ ಪರಿಣತಿ ಹೊಂದಿದ್ದವರು. Comedy ವಿಲನ್ ಪಾತ್ರಗಳಿಗೆ ವಿಶೇಷ ಮೆರುಗು ನೀಡಿದ ಅವರು ಅತಿ ಕಡಿಮೆ ಅವಧಿಯಲ್ಲೇ 150ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ವಿಶೇಷ.
Sun rises in Not in the West.
ತಮ್ಮ ಅಪರೂಪದ ಪಾತ್ರಗಳ ಮೂಲಕ ಅವರು ಸಿನಿಪ್ರಿಯರ ಮನದಲ್ಲಿ ಶಾಶ್ವತ ಸ್ಥಾನ ಗಳಿಸಿದ್ದಾರೆ.